ನ್ಯಾಯ ಬೇಕು ಸ್ವಾಮಿ, ನ್ಯಾಯ ಕೊಡಿ, ಕಾಣೆಯಾಗಿರೋ ನಮ್ಮ ಮಗಳನ್ನ ಹುಡುಕಿ ಕೊಡಿ ಎಂದು ತಿಪಟೂರು ನಗರ ಪೊಲೀಸ್ ಠಾಣೆ ಮುಂದೆ ಅರೆಬೆತ್ತಲೆ ಪ್ರತಿಭಟನೆ. ತಿಪಟೂರು ತಾಲ್ಲೋಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ದಲಿತರಿಗೆ ನ್ಯಾಯ ದೊರೆಯುತ್ತಿಲ್ಲ ಎಂದು ತಿಪಟೂರಿನಲ್ಲಿ ನಡೆದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಜಯಂತಿಯಂದು ದಲಿತ ಸಂಘಟನೆ ಮುಖಂಡರು ಬಹಿರಂಗ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಾಸುವ ಮುನ್ನವೇ ಕಂಚಾಘಟ್ಟ ಗ್ರಾಮದ ದಲಿತರು ನ್ಯಾಯಕ್ಕಾಗಿ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿರುವುದು ತಾಲೂಕಿನ ಕಾನೂನು ಸುವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ ಎಂದು ಪ್ರತಿಭಟನಾ ನಿರತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಿಪಟೂರು ತಾಲೂಕಿನ ಹಿರೇಬಿದಿರೆ ಗ್ರಾಮದ ರಕ್ಷಿತ್ ಎಂಬ ಹುಡುಗ ತಿಪಟೂರು ನಗರದ ಕಂಚಾಘಟ್ಟ ನಗರದ ನಿವಾಸಿ ರಂಗಸ್ವಾಮಿ ಅವರ ಮಗಳು ಕವನ ಎಂಬ ಯುವತಿಯನ್ನು ಪ್ರೇಮಿಸಿದ್ದು, ಕಳೆದ ನಾಲ್ಕೈದು ದಿನಗಳ ಹಿಂದೆ ಕಾಣೆಯಾಗಿರುತ್ತಾರೆ. ಏಪ್ರಿಲ್ 12ರಂದು ಆಟೋದಲ್ಲಿ ಬಂದ ಯುವಕನ ತಾಯಿ ಹಾಗೂ ಆಕೆಯ ಸ್ನೇಹಿತರು ಯುವತಿಯನ್ನ ಆಟೋಗೆ ಹತ್ತಿಸಿಕೊಂಡು ಯುವತಿ ಪೋಷಕರನ್ನ ಮನೆಯಲ್ಲಿ ಕೂಡಿ ಹಾಕಿ ಪರಾರಿಯಾಗಿರುತ್ತಾರೆ. ಈ ಬಗ್ಗೆ ಏಪ್ರಿಲ್ 14ರಂದು ತಿಪಟೂರು ನಗರ ಠಾಣೆಗೆ ದೂರು ನೀಡಲು ಹೋದಾಗ ಸೂಕ್ತವಾಗಿ ಸ್ಪಂದಿಸದೆ, ನಾವು ಕರೆಸುತ್ತೇವೆ, ಮನೆಗೆ ಹೋಗಿ ಎಂದು ಹಾರಿಕೆಯ ಉತ್ತರ ನೀಡಿ, ಯುವತಿ ಅಪಹರಣದ ಬಗ್ಗೆ ದೂರು ನೀಡಲು ಬಂದಿದ್ದ ಸಂತ್ರಸ್ತರಿಂದ ದೂರು ಸಹ ಪಡೆಯದೆ ಮೌಖಿಕವಾಗಿ ಹುಡುಕಿ ಕೊಡುವುದಾಗಿ ಹೇಳಿ ಕಳುಹಿಸಿದ್ದಾರೆ. ದಲಿತ ಮುಖಂಡರು ಹಾಗೂ ನೊಂದ ಸಂತ್ರಸ್ತರ ಫೋಟೋ ತೆಗೆಸಿ ಪೊಲೀಸ್ ಠಾಣೆಯಲ್ಲಿ ಸಭೆ ನಡೆಸಲಾಗಿದೆ. ನಮ್ಮ ಯುವತಿ ಕಾಣೆಯಾಗಿದ್ದರೂ ಸಹ ಯಾವುದೇ ನ್ಯಾಯ ದೊರಕಿಸಿಕೊಟ್ಟಿಲ್ಲ ಎಂದು ಸಂತ್ರಸ್ತರು ಆರೋಪಿಸಿದ್ದಾರೆ. ಸ್ವಾಮಿ, ನಾವು ಅಮಾಯಕರು. ನಮ್ಮ ಮಗಳು ಕಾಣೆಯಾಗಿ ನಾಲ್ಕೈದು ದಿನಗಳೆದರೂ ಸಹ ನಮಗೆ ನ್ಯಾಯ ದೊರಕಿಸಿಲ್ಲ. ಹುಡುಗನ ಕಡೆಯವರ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ. ಬಡವರಿಗೆ ನ್ಯಾಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿ ತಿಪಟೂರು ನಗರ ಪೊಲೀಸ್ ಠಾಣೆ ಮುಂದೆ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.